ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ಇಂದಿನ ಶ್ಲೋಕ ವಿಷ್ಣು ಸಹಸ್ರನಾಮದ ಮೂವತ್ತ ಒಂದನೆಯ ಶ್ಲೋಕ. ಮೂವತ್ತೊಂದನೆಯ ಶ್ಲೋಕ: ಅಮೃತಾಂಶೋದ್ಭವೋ ಭಾನು ಶಶಬಿಂದು ಸುರೇಶ್ವರಃ ಔಷಧಂ ಜಗತಃ ಸೇತುಃ ಸತ್ಯಧರ್ಮ ಪರಾಕ್ರಮಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಏಳು ನಾಮಗಳ ಚಿಂತನೆ ಎಂಬುದು ಇದೆ. ಅಮೃತಾಂಶೋದ್ಭವ ಒಂದನೆಯ ನಾಮ, ಎರಡನೆಯ ನಾಮ ಭಾನುಹು ಎಂಬುದಾಗಿ, ಮೂರನೆಯ ನಾಮ ಶಶಬಿಂದುಹು ಎಂಬುದಾಗಿ, ನಾಲ್ಕನೆಯ ನಾಮ ಸುರೇಶ್ವರ ಎಂಬುದಾಗಿ, ಐದನೆಯ ನಾಮ ಔಷಧಂ, ಆರನೆಯ ನಾಮ ಜಗತಸ್ಸೇತು, ಏಳನೆಯ ನಾಮ ಸತ್ಯ ಧರ್ಮ ಪರಾಕ್ರಮ ಎಂಬುದಾಗಿ. ಹೀಗೆ ಒಟ್ಟು ಏಳು ನಾಮಗಳು ಈ ಒಂದು ಮೂವತ್ತ ಒಂದನೆಯ ಶ್ಲೋಕದಲ್ಲಿ ಇವೆ. ಅದರಲ್ಲಿ ಮೊದಲ ನಾಮ ಅಮೃತಾಂಶೋದ್ಭವ ಎಂಬುದಾಗಿ. ಅಮೃತಾಂಶೋದ್ಭವ ಎಂಬುವಂತಹ ಶಬ್ದಕ್ಕೆ ಅರ್ಥ ಏನಂತ ಹೇಳಿದ್ರೆ, ಅಮೃತಾಂಶು ಅಂತ ಹೇಳಿದ್ರೆ ಚಂದ್ರ ಅಂತ. ಅಮೃತಾಂಶು ಎಂಬುದಾಗಿ ಅಮೃತ ಅಮೃತದಂತಹ ಕಿರಣಗಳುಳ್ಳಂತಹ ಚಂದ್ರ. ಅಂತಹ ಚಂದ್ರನನ್ನು ಸೃಷ್ಟಿ ಮಾಡಿದವನು ಯಾರು? ಪರಮಾತ್ಮ. ಚಂದ್ರನನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮೃತಾಂಶೋದ್ಭವ ಎಂಬುದಾಗಿ ಹೆಸರು. ಅಮೃತಾಂಶು ಅಂತ ಹೇಳಿದ್ರೆ ಚಂದ್ರ, ಚಂದ್ರನ ಕಿರಣ ಅತ್ಯಂತ ತಂಪು, ಅಮೃತದಂತೆ. ಅದಕ್ಕೋಸ್ಕರನೇನೆ ರುದ್ರದೇವರು ತಾವು ಸಮುದ್ರ ಮಥನ ಸಮಯದಲ್ಲಿ ವಿಷಪಾನವನ್ನು ಮಾಡಿದಾಗ ಆ ವಿಷ ಎಂಬುದು ನೆತ್ತಿಗೆ ಹತ್ತಿದಾಗ ಅವರೇನ್ ಮಾಡ್ತಾರೆ, ಅದರ ಪ್ರಭಾವ ಆಗಬಾರದು ಅಂತ ಚಂದ್ರನನ್ನು ತಮ್ಮ ತಲೆಯ ಮೇಲೆ ಇಟ್ಕೊಳ್ತಾರೆ. ಹೀಗೆ ಅಮೃತಾಂಶು ಚಂದ್ರನನ್ನು ಉದ್ಭವ ಹುಟ್ಟಿಸಿದವನು, ಅರ್ಥಾತ್ ಚಂದ್ರನ ಉತ್ಪತ್ತಿಗೆ ಕಾರಣನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮೃತಾಂಶೋದ್ಭವ ಎಂಬುದಾಗಿ ಹೆಸರು. ಇನ್ನು ಅಮೃತಾಂಶುಗಳು ಅಂತ ಹೇಳಿದ್ರೆ ಮುಕ್ತರಾದಂತಹ ಜೀವಿಗಳು. ಹೇಗೆ ಅಂದ್ರೆ, ಅಮೃತರು ಅಂತ ಹೇಳಿದ್ರೆ ಮುಕ್ತರು. ಒಂದು ಬಾರಿ ಮೋಕ್ಷಕ್ಕೆ ಹೋದರೆ ಸಾಕು, ಅವರಿಗೆ ಮರಣ ಎಂಬುದು ಇಲ್ಲ. ನಿತ್ಯವಾಗಿ ಅಂದ್ರೆ ಅನಾ ಅನಂತ ಕಾಲದವರೆಗೆ ಅವರು ಮೋಕ್ಷ ಸುಖವನ್ನು ಅನುಭವಿಸ್ತಾರೆ. ಹೀಗೆ ಮರಣ ಇಲ್ಲದೆ ಇರುವುದರಿಂದಾಗಿ ಮುಕ್ತರಾದಂತಹ ಜೀವರು ಕೂಡ ಅಮೃತ ಎಂಬುದಕ್ಕೆ ಕರೆಸ್ಕೊಳ್ತಾರೆ.
ಹೀಗೆ ಅವರೇನಾಗಿದ್ದಾರೆ? ಅಂಶವಹ ಅಂತ. ಅಂಶವಹ ಅಂತ ಹೇಳಿದ್ರೆ ಭಿನ್ನ ಭಿನ್ನರಾದಂತಹ ಜೀವಿಗಳು. ಮೋಕ್ಷದಲ್ಲಿ ಅನೇಕ ಜೀವ ಜೀವರಾಶಿಗಳು ಇರ್ತಾರೆ. ಮೋಕ್ಷಕ್ಕೆ ಹೋದವರು ಅನೇಕ ಜನ ಇರ್ತಾರೆ. ಹೀಗೆ ಅಮೃತಾಂಶು ಅಂತ ಹೇಳಿದ್ರೆ ಮೋಕ್ಷಕ್ಕೆ ಹೋದಂತಹ ಅನೇಕ ಜೀವಿಗಳು ಅವ್ರು ಹೇಗೆ ಹೋಗ್ತಾರೆ ಅಂತ ಹೇಳಿದ್ರೆ ಪರಮಾತ್ಮನ ಅನುಗ್ರಹದಿಂದಾಗಿ ಅವರೆಲ್ಲರೂ ಕೂಡ ಮೋಕ್ಷಕ್ಕೆ ಹೋಗ್ತಾರೆ ಅಂತೆ. ಅವರಿಗೆ ಮೋಕ್ಷ ಸಿಗುವುದು ಯಾರಿಂದ? ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ಅಮೃತಾಂಶೋದ್ಭವ ಎಂಬುದಾಗಿ ಹೆಸರು. ಅಮೃತಾಂಶು ಅಂತ ಹೇಳಿದ್ರೆ ಚಂದ್ರ, ಚಂದ್ರನ ಉತ್ಪತ್ತಿಗೆ ಕಾರಣನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮೃತಾಂಶೋದ್ಭವ ಎಂಬುದಾಗಿ ಹೆಸರು. ಇನ್ನು ಅಮೃತ ಅಂತ ಹೇಳಿದ್ರೆ ಮರಣ ಇಲ್ಲದೆ ಇರುವಂತಹ ಮುಕ್ತರಾದಂತಹ ಮುಕ್ತರಾದಂತವರು. ಅಂಶವಹ ಅಂತ ಹೇಳಿದ್ರೆ ಜೀವಿಗಳು, ಅಂದ್ರೆ ಮುಕ್ತರಾದಂತಹ ಜೀವಿಗಳು. ಅವರಿಗೆ ಆ ಮೋಕ್ಷ ಸಿಗುವುದು ಯಾರ ಅನುಗ್ರಹದಿಂದ? ಅದು ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮೃತಾಂಶೋದ್ಭವ ಎಂಬುದಾಗಿ ಹೆಸರು. ಮುಂದಿನ ನಾಮ ಭಾನುಹು ಎಂಬುದಾಗಿ. ಭಾನುಹು ಅಂತ ಹೇಳಿದ್ರೆ ಸೂರ್ಯ. ಪರಮಾತ್ಮ ಸೂರ್ಯನಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಾನುಹು ಎಂಬುದಾಗಿ ಹೆಸರು. ಸೂರ್ಯನಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ, ಭಾನುವಿನಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮ ಭಾನುಹು. ಇನ್ನೊಂದು ರೀತಿಯಾದಂತಹ ಅರ್ಥ ಭಾತೀತಿ ಭಾನುಹು ಅಂದ್ರೆ ಇಡೀ ಜಗತ್ತನ್ನೇ ಪರಮಾತ್ಮ ಬೆಳಗಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಾನುಹು ಎಂಬುದಾಗಿ ಹೆಸರು. ಪರಮಾತ್ಮ ಸೂರ್ಯನಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಭಾನುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತನ್ನ ಬೆಳಕಿನಿಂದಾಗಿ ಜಗತ್ತನ್ನೇ ಬೆಳಗಿಸ್ತಾನೆ. ಪ್ರತಿಯೊಬ್ಬರಿಗೂ ಜ್ಞಾನ ಎಂಬಂತಹ ಬೆಳಕನ್ನು ಪರಮಾತ್ಮ ಕೊಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಾನುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ಶಶಬಿಂದುಹು ಎಂಬುದಾಗಿ. ಶಶಬಿಂದುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಶಶ ಅಂತ ಹೇಳಿದ್ರೆ ಆನಂದ, ಪರಿಪೂರ್ಣವಾದಂತಹ ಆನಂದ ಅಂತ. ನಾವು ಹಿಂದೆ ಎಲ್ಲ ನೋಡಿದಂತೆ ಶಮ್ ಅಂತ ಹೇಳಿದ್ರೆ ಆನಂದ ಅಂತ ಅರ್ಥ ಇದೆ. ಇಲ್ಲಿ ಕೇವಲ ಒಂದೇ ಶಕಾರವನ್ನು ಹೇಳಲಿಲ್ಲ, ಶಶ ಅಂತ ಹೇಳಿದ್ರು. ಆನಂದವೋ ಆನಂದ ಅಂತ ಹೇಳ್ತೀವಲ್ಲ ಕನ್ನಡದಲ್ಲಿ, ಅಂದ್ರೆ ಏನು? ಭಾರಿ ಆನಂದ ಅಂತ. ಹಾಗೆ ಪರಮಾತ್ಮ ಶಶ ಅಂದ್ರೆ ದುಃಖದ ಲೇಷ ಸಂಪರ್ಕವೂ ಇಲ್ಲ, ಸಣ್ಣ ಒಂದು ಚಿಕ್ಕೆಯಷ್ಟು ದುಃಖವೂ ಇಲ್ಲ, ಅಂತಹ ಪರಿಪೂರ್ಣವಾದಂತಹ ಆನಂದವನ್ನು ಶಶ ಎಂಬುದಾಗಿ ಕರೀತಾರೆ. ಶಶ ಅಂತ ಹೇಳಿದ್ರೆ ಪರಿಪೂರ್ಣವಾದಂತಹ ಆನಂದ. ಶಶಬಿಂದುಹು ಅಂತ ಹೇಳಿದ್ರೆ ಪರಿಪೂರ್ಣವಾದಂತಹ ಆನಂದ ಉಳ್ಳವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಶಬಿಂದುಹು ಎಂಬುದಾಗಿ ಹೆಸರು. ಪರಿಪೂರ್ಣವಾದಂತಹ ಆನಂದವುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಶಶಬಿಂದುಹು ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ ಶಶಬಿಂದುಹು ಅಂತ ಹೇಳಿದ್ರೆ ಚಂದ್ರನಲ್ಲಿ ಅಂತರ್ಯಾಮಿಯಾಗಿರುವವನು ಅಂತ. ಚಂದ್ರನಿಗೆ ಯಾಕೆ ಶಶಬಿಂದುಹು ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಆ ಚಂದ್ರನಲ್ಲಿ ಮೊಲದ ಆಕಾರದಲ್ಲಿ, ಅಂದ್ರೆ ಮೊಲದ ಆಕೃತಿಯಲ್ಲಿ ಒಂದು ಕಲೆ ಇದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ನಾವು ಶಶಿ ಎಂಬುದಾಗಿ ಕರಿತೇವೆ ಚಂದ್ರನನ್ನ. ಯಾಕೆಂದ್ರೆ ಮೊಲದ ರೀತಿಯಲ್ಲಿ ಒಂದು ಕಲೆ ಎಂಬುದು ಚಂದ್ರದಲ್ಲಿ ಇದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಚಂದ್ರನಿಗೆ ಶಶಬಿಂದುಹು ಎಂಬುದಾಗಿ ಹೆಸರು. ಶಶಾಂಕಃ ಮತ್ತು ಶಶಿ ಎಂಬುದಾಗಿ ಚಂದ್ರನ ಕರಿತೇವೆ. ಹಾಗೆ ಶಶಬಿಂದುಹು ಎಂಬುದಾಗಿ ಕೂಡ ಚಂದ್ರನ ಒಂದು ಹೆಸರು. ಚಂದ್ರನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಶ ಬಿಂದುಹು ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಪರಿಪೂರ್ಣವಾದಂತಹ ಸುಖ ಸ್ವರೂಪಿ, ದುಃಖದ ಲೇಷ ಎಂಬುದು ಕೂಡ ಪರಮಾತ್ಮನಲ್ಲಿ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಶಬಿಂದುಹು ಎಂಬುದಾಗಿ ಹೆಸರು. ಇನ್ನು ಶಶಬಿಂದುಹು ಅಂತ ಹೇಳಿದ್ರೆ ಚಂದ್ರ, ಅವನಲ್ಲಿ ಮೊಲದ ಆಕೃತಿಯ ಕಲೆ ಎಂಬುದು ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಆ ಚಂದ್ರನಿಗೆ ಶಶಬಿಂದುಹು ಎಂಬುದಾಗಿ ಹೆಸರು. ಆ ಶಶಬಿಂದುವಿನಲ್ಲಿ ಚಂದ್ರನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಅವನಿಂದಾಗಿ ಇಡೀ ಜಗತ್ತಿಗೆ ಏನು ಬೆಳಕನ್ನು, ತಂಪನ್ನು ನೀಡುತ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಶಬಿಂದುಹು ಎಂಬುದಾಗಿ ಹೆಸರು. ಹೀಗೆ ಭಾನು ಎನ್ನುವಂತಹ ಶಬ್ದದಿಂದಾಗಿ ಸೂರ್ಯ, ಮ್ಯೂಟ್ ಮಾಡಿ, ಯಾರೋ ಮಾತಾಡ್ತಾ ಇದ್ದಾರೆ.
ಹಾ, ಮುಂದೆ ಹೇಳಿ.
ಭಾನುಹು ಎನ್ನುವಂತಹ ಶಬ್ದದಿಂದಾಗಿ ಸೂರ್ಯನಲ್ಲಿರುವಂತಹ ಪರಮಾತ್ಮನನ್ನು ನಮಗೆ ತಿಳಿಸಿದರು. ಹೀಗೆ ಅಮೃತಾಂಶ ಶಶಬಿಂದು ಎನ್ನುವಂತಹ ಶಬ್ದದಿಂದಾಗಿ ಚಂದ್ರನಲ್ಲಿರುವಂತಹ ಪರಮಾತ್ಮನ ಬಗ್ಗೆ ನಮಗೆ ತಿಳಿಸ್ತಾರೆ. ಮುಂದೆ ಸುರೇಶ್ವರ ಎಂಬುದಾಗಿ. ಸುರೇಶ್ವರ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸುರರು ಅಂತ ಹೇಳಿದ್ರೆ ದೇವತೆಗಳು. ಆ ಎಲ್ಲ ದೇವತೆಗಳಿಗೂ ಕೂಡ ಪರಮಾತ್ಮ ಏನಾಗಿದ್ದಾನೆ? ಈಶ್ವರ ಅಂದ್ರೆ ಒಡೆಯನಾಗಿದ್ದಾನೆ. ಸಮಸ್ತ ದೇವತೆಗಳಿಗೂ ಕೂಡ ಪರಮಾತ್ಮ ಒಡೆಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುರೇಶ್ವರ ಎಂಬುದಾಗಿ ಹೆಸರು. ಸಮಸ್ತ ದೇವತೆಗಳಿಗೂ ಕೂಡ ಪರಮಾತ್ಮ ಈಶ್ವರ ಒಡೆಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುರೇಶ್ವರ ಎಂಬುದಾಗಿ ಹೆಸರು. ಮುಂದಿನ ನಾಮ ಔಷಧಂ ಎಂಬುದಾಗಿ. ಔಷಧಂ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ನಮ್ಮ ಎಲ್ಲ ವಿಧವಾದಂತಹ ರೋಗಗಳಿಗೂ ಕೂಡ ಅವನೇ ದೊಡ್ಡ ಔಷಧ. ಅನೇಕ ಜ್ಞಾನಿಗಳು ಹೇಳುವಂತೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವುದರಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ರೋಗಗಳು ಕೂಡ ಪರಿಹಾರ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. ಹಾಗೆ ಪರಮಾತ್ಮ ನಮ್ಮ ಎಲ್ಲ ವಿಧವಾದಂತಹ ರೋಗಗಳಿಗೂ ಕೂಡ ಔಷಧನಾಗಿ ಇದ್ದಾನೆ, ವೈದ್ಯನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಔಷಧಂ ಎಂಬುದಾಗಿ ಹೆಸರು. ನಾವು ಲೋಕದಲ್ಲಿ ಆಗಬೇಕಾದ್ರೆ ಡಾಕ್ಟರ್ ಅಂತ ಬೇರೆ, ವೈದ್ಯ ಅಂತ ಬೇರೆ ಇರ್ತಾರೆ, ಔಷಧ ಅಂತ ಬೇರೆ ಇರುತ್ತೆ. ಆದ್ರೆ ಪರಮಾತ್ಮ ಹಾಗಲ್ಲಂತೆ, ಅವನೇ ವೈದ್ಯ, ಅವನೇ ಔಷಧ. ಹೀಗೆ ಪರಮಾತ್ಮ ಔಷಧ ಕೇವಲ ನಮ್ಮ ಲೌಕಿಕವಾದಂತಹ ರೋಗಗಳಿಗೆ ಮಾತ್ರ ಅಲ್ಲ, ಈ ಸಂಸಾರ ಎಂಬಂತಹ ರೋಗಕ್ಕೂ ಕೂಡ ಪರಮಾತ್ಮನೇ ದೊಡ್ಡ ಔಷಧವಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಔಷಧಂ ಎಂಬುದಾಗಿ ಹೆಸರು. ಪರಮಾತ್ಮ ನಮ್ಮ ಎಲ್ಲ ವಿಧವಾದಂತಹ ರೋಗಗಳನ್ನು ನಾಶ ಮಾಡುವಂತಹ ದೊಡ್ಡ ಔಷಧಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಔಷಧಂ ಎಂಬುದಾಗಿ ಹೆಸರು. ಸಂಸಾರ ಎಂಬಂತಹ ರೋಗಕ್ಕೂ ಕೂಡ ಪರಮಾತ್ಮನೇ ದೊಡ್ಡ ಔಷಧಿ. ಅವನ ಸ್ಮರಣೆಯಿಂದಾಗಿ ನಮ್ಮ ಸಂಸಾರ ಎಂಬಂತಹ ದೊಡ್ಡ ರೋಗ ನಾಶ ಆಗುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಔಷಧಂ ಎಂಬುದಾಗಿ ಹೆಸರು. ಮುಂದಿನ ನಾಮ ಜಗತಸ್ಸೇತುಹು ಎಂಬುದಾಗಿ. ಜಗತಸ್ಸೇತುಹು ಎಂಬುವಂತಹ ಶಬ್ದಕ್ಕೆ ಅರ್ಥ ಸೇತುಹು ಅಂತ ಹೇಳಿದ್ರೆ ಗೊತ್ತೇ ಇರುವಂತೆ ಸೇತುವೆ. ಪರಮಾತ್ಮ ಯಾವುದಕ್ಕೆ ಸೇತುವೆ ಅಂತ ಹೇಳಿದ್ರೆ ಪರಮಾತ್ಮ ತಾನು ಜಗತ ಸೇತುಹು. ಜಗತ್ತು ಅಂತ ಹೇಳಿದ್ರೆ ಈ ನಮ್ಮ ಸಂಸಾರ, ಸಂಸಾರವನ್ನು ದಾಟಲಿಕ್ಕೆ ದೊಡ್ಡ ಸೇತುವೆ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಈ ಸಂಸಾರವೆಂಬಂತಹ ಸಾಗರಕ್ಕೆ ದೊಡ್ಡ ಸೇತುವೆ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಜಗತ ಸೇತುಹು ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂಥದ್ದು ಜಗತ್ತಂತ ಹೇಳಿದ್ರೆ ವಾಯುದೇವರಿಗೆ ಜಗತ್ತು ಎಂಬುದಾಗಿ ಕರೀತಾರೆ. ಜಗತ್ ಶಬ್ದದಿಂದಾಗಿ ವಾಯುದೇವರನ್ನು ಕರೀತಾರೆ. ಯಾಕೆಂದ್ರೆ ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆ ಆ ವಾಯುದೇವರು ವ್ಯಾಪಿಸಿಕೊಂಡು ಇದ್ದಾರೆ. ಆದ್ದರಿಂದಾಗಿ ಅವರಿಗೆ ಜಗತ್ ಎಂಬುದಾಗಿ ಕರೀತಾರೆ. ಅವರಿಗೆ ಏನಾಗಿದ್ದಾರೆ ಪರಮಾತ್ಮ? ಸೇತುಹು ಅಂತ ಹೇಳಿದ್ರೆ ಆಶ್ರಯನಾಗಿ ಇದ್ದಾನೆ ಅಂತ. ವಾಯುದೇವರಿಗೂ ಕೂಡ ಆ ಪರಮಾತ್ಮ ಆಶ್ರಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜಗತ ಸೇತುಹು ಎಂಬುದಾಗಿ ಹೆಸರು. ಈ ಜಗತ್ತನ್ನು ಅರ್ಥಾತ್ ಸಂಸಾರವನ್ನು ದಾಟಲಿಕ್ಕೆ ಪರಮಾತ್ಮ ಸೇತುವೆಯಂತೆ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜಗತ ಸೇತುಹು ಎಂಬುದಾಗಿ ಹೆಸರು. ಇನ್ನು ಜಗತ್ತಂತ ಹೇಳಿದ್ರೆ ವಾಯುದೇವರು, ಅವರಿಗೂ ಕೂಡ ಪರಮಾತ್ಮ ಏನಾಗಿದ್ದಾನೆ? ಸೇತುಹು, ಆಶ್ರಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜಗತ ಸೇತುಹು ಎಂಬುದಾಗಿ ಹೆಸರು. ಕೊನೆಯ ನಾಮ ಸತ್ಯ ಧರ್ಮ ಪರಾಕ್ರಮ ಎಂಬುದಾಗಿ. ಪರಮಾತ್ಮನ ಇನ್ನೊಂದು ಹೆಸರು ಸತ್ಯಧರ್ಮ ಪರಾಕ್ರಮ ಅಂತ. ಸತ್ಯಧರ್ಮ ಪರಾಕ್ರಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಪರಮಾತ್ಮ ಅವನ ಪ್ರತಿಯೊಂದು ನಡೆನುಡಿಗಳು ಕೂಡ ಸತ್ಯವಾಗಿರುವಂಥದ್ದು. ಅಂದರೆ ಯಾರನ್ನೋ ಮೆಚ್ಚಿಸಲಿಕ್ಕೆ ಸುಳ್ಳನ್ನು ಆಡುವುದು ಇಂಥದ್ದು ಯಾವುದೂ ಇಲ್ಲ. ನಡೆ ಅಂದ್ರೆ ಮಾತನಾಡುವುದು ಸತ್ಯವನ್ನೇ, ನಡೆಸುವುದು ಸತ್ಯವನ್ನೇ. ಇದು ಪರಮಾತ್ಮನಲ್ಲಿ ಇರುವಂತಹ ಒಂದು ವಿಶಿಷ್ಟವಾದಂತಹ ಗುಣ, ಸತ್ಯ. ಇನ್ನೊಂದು ಧರ್ಮ ಅಂದ್ರೆ ಯಾವಾಗಲೂ ಕೂಡ ಧರ್ಮವನ್ನು ರಕ್ಷಣೆ ಮಾಡುವುದು. ತಾನು ಧರ್ಮ ಮಾರ್ಗದಲ್ಲಿ ಅಂದ್ರೆ ಸರಿಯಾದಂತಹ ಮಾರ್ಗದಲ್ಲಿ ತಾನು ನಡೆಯುವಂತಹ ಮಾರ್ಗದಿಂದಾಗಿ, ಅರ್ಥಾತ್ ತಾನು ಮಾಡುವಂತಹ ಕೆಲಸಗಳಿಂದಾಗಿ ಯಾವೊಬ್ಬ ಸಣ್ಣ ಕ್ರಿಮಿಯಿಂದ ಆರಂಭ ಮಾಡಿ ಯಾವೊಬ್ಬ ಮನುಷ್ಯನವರೆಗೂ ಕೂಡ ಅದರಿಂದಾಗಿ ಯಾವುದೇ ರೀತಿಯಾದಂತಹ ತೊಂದರೆಯಾಗಬಾರದು, ಇದನ್ನು ಧರ್ಮ ಎಂಬುದಾಗಿ ಕರೀತಾರೆ, ಇತ್ಯಾದಿ ಅನೇಕ ಅಂಶಗಳನ್ನು. ಹಾಗೆ ಪರಮಾತ್ಮ ಧರ್ಮ ಮಾರ್ಗದಲ್ಲಿ ಸರಿಯಾಗಿ ನಡೀತಾ ಇರ್ತಾನೆ ಯಾವಾಗಲೂ ಕೂಡ. ಹೀಗೆ ಪರಮಾತ್ಮ ಸತ್ಯ ಮಾರ್ಗದಲ್ಲಿ ಸತ್ಯವನ್ನೇ ಸದಾಕಾಲ ನುಡಿಯುವುದು ಮತ್ತು ನಡೆಯುವುದು. ಇನ್ನು ಧರ್ಮ ಮಾರ್ಗದಲ್ಲಿ ಪರಮಾತ್ಮ ನಿರಂತರವಾಗಿ ಇರ್ತಾನೆ. ಅದೇ ರೀತಿಯಾಗಿ ಪರಾಕ್ರಮ, ಪರಾಕ್ರಮ ಅಂತ ಹೇಳಿದ್ರೆ ದುಷ್ಟರನ್ನು ನಾಶ ಮಾಡುವಂತಹ ದೊಡ್ಡ ಶಕ್ತಿ ಅಂತ. ಅಂದ್ರೆ ಪರಮಾತ್ಮ ಸತ್ಯ ಮಾರ್ಗದಲ್ಲಿ ಇದ್ದುಕೊಂಡು ಧರ್ಮ ಮಾರ್ಗದಲ್ಲಿ ಇದ್ದುಕೊಂಡು ಪರಾಕ್ರಮ, ಪರರನ್ನು ಆಕ್ರಮತೆ ಅಂದ್ರೆ ಪರರ ಮೇಲೆ ಆಕ್ರಮಣ ಮಾಡ್ತಾನೆ. ಪರರು ಅಂತ ಹೇಳಿದ್ರೆ ಯಾರು? ದುಷ್ಟರಾದಂತಹ ರಾಕ್ಷಸರು ಮೊದಲಾದವರು. ಪರಮಾತ್ಮ ದುಷ್ಟರಾದಂತಹ ರಾಕ್ಷಸರನ್ನು ಸಂಹಾರ ಮಾಡ್ತಾನೆ. ಮತ್ತೆ ಹೇಗಿದ್ದಾನೆ? ಸತ್ಯ ಧರ್ಮ, ಸತ್ಯವಾದ ಮಾರ್ಗದಲ್ಲಿ ಇದ್ದಾನೆ. ಧರ್ಮದ ಮಾರ್ಗದಲ್ಲಿ ಪರಮಾತ್ಮ ನಡೆಯುತ್ತಾನೆ. ತನ್ನಿಂದ ಯಾವಾಗಲೂ ಕೂಡ ಅಧರ್ಮ ಪರಮಾತ್ಮನಿಂದಾಗಿ ನಡೆಯುವುದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ಸತ್ಯ ಧರ್ಮ ಪರಾಕ್ರಮ, ಸತ್ಯವಾದಂತಹ ಮಾರ್ಗದಲ್ಲಿ ನಡೆಯುತ್ತಾನೆ, ಧರ್ಮ ಮಾರ್ಗದಲ್ಲಿ ನಡೆಯುತ್ತಾನೆ, ಪರಾಕ್ರಮ ದುಷ್ಟರನ್ನು ಸಂಹಾರ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಯ ಧರ್ಮ ಪರಾಕ್ರಮ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಏಳು ನಾಮಗಳು. ಮೊದಲ ನಾಮ ಅಮೃತಾಂಶೋದ್ಭವ ಎಂಬುದಾಗಿ, ಎರಡನೆಯ ನಾಮ ಭಾನುಹು, ಮೂರನೆಯ ನಾಮ ಶಶಬಿಂದುಹು, ನಾಲ್ಕನೆಯ ನಾಮ ಸುರೇಶ್ವರ, ಐದನೆಯ ನಾಮ ಔಷಧಂ, ಆರನೆಯ ನಾಮ ಜಗತಸ್ಸೇತುಹು, ಏಳನೆಯ ನಾಮ ಸತ್ಯ ಧರ್ಮ ಪರಾಕ್ರಮ ಎಂಬುದಾಗಿ ಒಟ್ಟು ಏಳು ನಾಮಗಳು ಈ ಒಂದು ಮೂವತ್ತ ಒಂದನೆಯ ಶ್ಲೋಕದಲ್ಲಿ ಇವೆ. ಇಲ್ಲಿಗೆ ಈ ಮೂವತ್ತೊಂದನೆಯ ಶ್ಲೋಕದ ಅರ್ಥಚಿಂತನೆಯನ್ನು ಶ್ರೀಕೃಷ್ಣಾರ್ಪಣಮಸ್ತು.